ಅವ್ರ ಬ್ಯಾನ ಜೊಲ್ಯಾನು ಅದನ್ನ ಕಲ್ತಾನೀಗ. ಜೊಲ್ಯ ಫುಲ್ ಮಾಸ್ಟರ್ ಮೈಂಡಿಗೆ ಅವ. ಜೊಲ್ಯ ಅವ್ರ ಬ್ಯಾನ ಫುಲ್ ಸ್ಟ್ರಾಂಗ್, ಅವ ಫುಲ್ ಮಾಹಿತಿ ಕಲ್ತಾನ. ನನ್ನ ಹೆಗಲ್ ಮ್ಯಾಗ ಬಂದೂಕಿಟ್ಟ ಈ ಗೋಕಾಕ್ ಕಂಪನಿ MP ಎಲೆಕ್ಷನ್ದಾಗ ಜೊಲ್ಯಾನ್ ಜಾಡಿಸಿದ್ರು. ಹೈಕನೇ ನನ್ನ ಹೆಗಲ್ ಮ್ಯಾಗ ಬಂದೂಕಿಟ್ಟ Gokak company, touring talkies company ಜೊಲ್ಯಾನ್ ಜಾಡಿಸಿದ್ರು. ಅವು ಜೊಲ್ಯ ಏನತ್ತಾನು, ಈ ಮಕ್ಕಳು ನಾನು ಯಾವಾಗ ಮಾಡಿದ, ಈ ಮಕ್ಕಳನ್ನು ನಿನ್ನ ಹೆಗಲ್ ಮ್ಯಾಗಿಟ್ಟ ಖರ್ಚು ಮಾಡ್ತಾನಂತ ಅವ. ನಿನ್ನ ಹೆಗಲ್ ಮ್ಯಾಗಿಟ್ಟ ನನ್ನ ಜಾಡಿಸಿದಾರೆ, ನನಗೂ ಬೇರೆ ಹೆಗಲ್ ಬೇಡ, ನಿನ್ನ ಹೆಗಲ್ ಮ್ಯಾಗಿಟ್ಟ ಈ ಮಕ್ಕಳನ್ನು ಹೋಗಿತ್ತಾನಂತ. ಏನ್ ಯಾವ ಹೋಗಿದ್ರು ಹೋಗಿ ನಮ್ಮ ಹೆಗಲ್ ಮಾತ್ರ ತಯಾರಾಯ್ತು. ಪೈಸೆ ನೈ ಪಾಯ ನೈ ಕುಚ್ ನೈ, ಬಾಡಿಗಿಲ್ಲ, ರೊಕ್ಕಿಲ್ಲ, ರೂಪಾಯಿ ಇಲ್ಲ, ಏನೂ ಇಲ್ಲ, ಹೆಗಲ್ ಕುಲ್ಲ ಆಯ್ತು. ನೀ AK-47 ಇಟ್ರು ಎಸ್, ಮತ್ತೊಂದು ಇಟ್ರು ಎಸ್, ಮತ್ತೊಂದು ಇಟ್ರು ಎಸ್, ನಾವೇನು ಜಲ್ದಿ ಕೆಡಿಸುವಂಗಿಲ್ಲ. ಅಂದ್ರ ಅವ್ರ ಗೋರಿ ಅವ್ರು ತೋಡ್ಕೊಳ್ಳೋಂಥ ಪರಿಸ್ಥಿತಿ ಬಂದಾಗ ಅಲ್ರಿ, ಸಂಸ್ಥಾನಕ್ಕೆ ರಗಡ ಮೇಲೆ ಆಗಿ ಹೋಗಿದಾರ, ಸಂಸ್ಥಾನಗಳು ಹಾಳಾಗಿ ಹೋಗಿದಾವು. ಏ ಬಹಳ ಅಭಿವೃದ್ಧಿ ಮಾಡಿದಿರಿ ಖರೆ, ನಮ್ಮ ಕಡೆಯಿಂದ ಏನು 10 ಮಂದಿ ಓಡಿ ಹೋಗಿರ್ಲ, ಅದ್ರೊಳಗೆ ಇಬ್ಬರಿಗೆ ಟಿಕೆಟ್ ಕೊಟ್ಟಿದ್ರಿ, 8 ಮಂದಿ ಗಾಡಿ ಗಾಡಿ ಹಾಯಾಕತ್ತಾವು. ಏ ಖರೇನೆ, ನೀವು ಕೂ ಹೊಡಿಬ್ಯಾಡ್ರಿ, ಗಾಡಿ ಗಾಡಿ ಹಾಯಾಕತ್ತಾರ. ಅವ್ರ ಮನ್ಯಾಗಿನವ್ರು ಫೋನ್ ಮಾಡಾಕತ್ತಾರ, ಹಿಂಗ್ಯಾಕೆ ಗಾಡಿ ಗಾಡಿ ಹಾಯಾಕತ್ತಾರ್ರಿ ಇವ್ರತ್ತೆ. ಅವ್ರು ನಂಬಿ ಹೋಗಿದಾರು. ನಿಮ್ಮ 10 ಮಂದಿ ನಿಲ್ಲಿಸ್ತೀವು, ಇಟ್ಟಿಟ್ಲಾಕ ತಗೋರಿ, ನಮ್ಮ ಕಡೆ ಬರ್ರಿ, ತಿರುಗಿ ನಿಮಗೆ ಟಿಕೆಟ್ ಕೊಡ್ತೀವು, ನಿಮ್ಮನ್ನ ಆರಿಸಿ ತರ್ತೀವು ಎಲ್ಲ ಹೇಳಿ ಮಾಡಿ ಇಬ್ಬರಿಗೆ ಕೊಟ್ಟಿದ್ದಾರೆ ಟಿಕೆಟ್. ಇಬ್ಬರಿಗೆ ಕೊಟ್ಟಿದವ್ರು 8 ಮಂದಿ ಗಾಡಿ ಗಾಡಿ ಹಾಯಾಕತ್ತಾರ. ಮತ್ತೆ ಅಭಿವೃದ್ಧಿ ಮಾಡಿದ್ರೆ 8 ಮಂದಿನ ಬಿಟ್ರೆ ಯಾಕೆ? ಅಂದ್ರ ಈ ಮೋಸದ ರಾಜಕಾರಣ, ಈ ಮೋಸದ ರಾಜಕಾರಣ ಮಾಡೋದ್ರ ಮುಖಾಂತರ ಯಾರು ನಡೆಯುದಿಲ್ಲ.